Welcome back to my channel KK village vlogs in Kannada. ಇವತ್ತು ಬೆಳಗ್ಗೆ ಬೆಳಗ್ಗೆನೇ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಟೈಮ್ ಬಂದು 8 ಗಂಟೆ ಆಗಿದೆ. ಸೊ ಹಸುಗಳನ್ನೆಲ್ಲ ಕಟ್ಟಾಕಬೇಕು, ಗದ್ದೆ ಹತ್ರ ಕಟ್ಟಾಕೋಣ ಅಂತ ಅಂದ್ಕೊಂಡಿದ್ದೀವಿ. ಗದ್ದೆ ಹತ್ರ ಕಟ್ಟಾಕಿ ಬಂದು ಕೊಟ್ಟಿಗೆ ಎಲ್ಲ ತೊಳೆದು, ಸೊ ದೋಸೆಗೆ ಅಂತ ನೆನ್ನೆನೇ ದೋಸೆ ಹಿಟ್ಟನ್ನು ರುಬ್ಬಿಟ್ಟಿದ್ದೀವಿ. ಸೊ ದೋಸೆ ಮಾಡಿಕೊಂಡ್ರೆ ಆಗೋಯ್ತು. ತಿಂಡಿಗೆ ನಮ್ಮ ಮನೆಯವ್ರು ಇರೋದಿಲ್ಲ, ನನ್ನ ಹಸ್ಬೆಂಡು ಅವ್ರು ಬೇಗ ಬಾಡಿಗೆ ಇದೆ ಅಂತ ಹೋದರು. ಸೊ ಅಮ್ಮ, ನಾನು, ಮಕ್ಕಳು ನಾವಿವಾಗ ದೋಸೆಗೆ ಏನಾದರೂ ಚಟ್ನಿ ಮಾಡ್ಕೊತೀವಿ. ನಮ್ಮ ಮನೆಯವರಿದ್ದರೆ ಏನಾದರೂ ಪಲ್ಯ ಆ ಥರ ಇಷ್ಟಪಡ್ತಾರೆ ಅಂತ ನಾವು ಪಲ್ಯ ಮಾಡೋದಕ್ಕೆ ಜಾಸ್ತಿ ಪಲ್ಯ ಮಾಡ್ತೀವಿ. ಸೊ ಇವತ್ತು ಹೇಗಿರುತ್ತೆ ದಿನ ನೋಡೋಣ ಬನ್ನಿ. ತುಂಬ ದಿನದಿಂದ ವ್ಲಾಗ್ ಮಾಡಿರಲಿಲ್ಲ, ಡೈಲಿ ವ್ಲಾಗ್ ಮಾಡ್ತೀನಿ ಅಂತ ಹೇಳಿದ್ದೆ, ಬಟ್ ಮಾಡೋಕ್ಕಾಗಿರಲಿಲ್ಲ. ಕಾರಣ ಈ ವಾರ ವಾರ ಇಡೀ ಫಂಕ್ಷನ್ಸ್ಗಳಿದ್ದಿದ್ದರಿಂದ. ಸೊ ಫಂಕ್ಷನ್ಸ್ಗಳನ್ನ ಅಟೆಂಡ್ ಮಾಡಿ ಬಂದು ಹಸು ಕರು ಇದ್ರದ್ದೇ ಆಗೋಗ್ತಿತ್ತು ಕೆಲಸಗಳು, ಮನೆ ಕೆಲಸ ಇದೇ ಆಗೋಗ್ತಿತ್ತು. ಸೊ ನಾನು ವೀಡಿಯೋನ ಮಾಡೋಕ್ಕಾಗಿರಲಿಲ್ಲ, ಇದೇ ಕಾರಣ ಸ್ವಲ್ಪ ಗ್ಯಾಪ್ ಆಯಿತು. ಡೈಲಿ ವಿಡಿಯೋ ಮಾಡೋಣ, ಡೈಲಿ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಸೊ ಇನ್ಮೇಲಾದರೂ ಕಂಟಿನ್ಯೂಯಸ್ ಆಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹೇಗೆ ಬರುತ್ತೆ ಬನ್ನಿ, ಇವತ್ತಿನ ದಿನ ಹೇಗಿರುತ್ತೆ ನೋಡೋಣ. ಕಂಟಿನ್ಯೂಯಸ್ ಆಗಿ ನನ್ನ ಹತ್ರ ಆದಷ್ಟು ವ್ಲಾಗನ್ನು ಮಾಡ್ತೀನಿ, ವಿಡಿಯೋನ ಮಾಡ್ತೀನಿ. ಸೊ ನಾವು ಹಸುಗಳನ್ನ ಕಟ್ಟಾಕೋದಕ್ಕೆ ಹೊರಟ್ವಿ. ನಾನು ಮಿಸ್ಟೇಕ್ ಮಾಡ್ಕೊಂಡಿದ್ದೆ, ಟೈಮ್ 8 ಗಂಟೆ ಆಗಿದೆ ಅಂದ್ಕೊಂಡಿದ್ದೆ ಆವಾಗಲೇ. ಮೇ ಬಿ ಅವಾಗ 7:40, 7:35 ಆಗಿತ್ತು ಅನಿಸುತ್ತೆ. ಇವಾಗ 7:56 ಆಗಿದೆ. ಇವಾಗ 8 ಗಂಟೆ ಆಗಕ್ಕೆ ಇವಾಗ ಆಗಿದೆ. ಸೊ ನಾವು ಇವಾಗ ಹಸುಗಳನ್ನೆಲ್ಲ ಗದ್ದೆಯಲ್ಲಿ ಕಟ್ಟಾಕಕ್ಕೆ ಹೋಗ್ತಾ ಇದ್ದೀವಿ. ಮಾ ಆಯಿತಾ? ನಮ್ಮಮ್ಮ, ಇದು ನಮ್ಮ ಪಪ್ಪಂದು ಶರ್ಟು, ನಮ್ಮ ಅಪ್ಪಂದು. ಸೊ ನಮ್ಮದು ಸ್ವೆಟ್ರು ಸ್ಟ್ರಗ್ಗೆಲ್ಲ ತುಂಬ ಬಿಸಿಲಲ್ವಾ, ಸೆಕೆ ಆಗುತ್ತೆ ಅಂತ ವೈಟ್ ಕಲರಲ್ಲಿ ಹಾಕೊಂಡ್ರೆ ಬಿಸಿಲು ಕಡಿಮೆ ಎಳೆಯುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಇದನ್ನು ಹಾಕೊಂಡಿದ್ದೀನಿ. ಸೊ ನಮ್ಮಮ್ಮಮ್ಮ ಅಂತ ಹೇಳ್ತಾ ಇದ್ದೀನಿ. ನನ್ನ ಮಕ್ಕಳು ಅಮ್ಮಮ್ಮ ಅಮ್ಮಮ್ಮ ಅಂತ ಕರೆದು ಕರೆದು ನಾನು ಅಮ್ಮಮ್ಮ ಅಂತಲೇ ಕರೆದು ಬಿಡ್ತೀನಿ. ಸೊ ಅಮ್ಮ ಸ್ವೆಟ್ರ್ ಹುಡುಕ್ತಿದ್ದಾರೆ, ಸಿಕ್ಕಿಲ್ಲ ಅವ್ರಿಗೆ, ಹುಡುಕ್ತಾನೇ ಇದ್ದಾರೆ. ಅಮ್ಮ ಬರೋವರೆಗೂ ಇಲ್ಲಿ ಕೂತ್ಕೊಳ್ಳೋಣ. ಬಿಸಿಲು ಮುಖಕ್ಕೆ ಹೊಡಿತಾ ಐತೆ.
ನಮ್ದ್ರಲ್ಲಿ ಆಡ್ಬೇಡಿ ಕನ್ಯಾ.
ಜೋಗಾಲಿಗೆ ಹೊಡೆದಾಟ ನಮ್ಮ ಮನೇಲಿ. ಮೊನ್ನೆ ಇನ್ನು ಜೋಗಾಲಿ ತೆಗೆಸ್ಕೊಂಡ್ರು, ಆದರೆ ನಂದು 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 ಅಂತ ಹೊಡೆದಾಡ್ತಿದ್ದಾರೆ.
ಕೂತ್ಕೋಬೇಡಿ. ಯಾಕೆ? ನಿಮ್ದಲ್ಲ, ನಿಮ್ಮದು.
ಅಲ್ಲೊಂದಿದೆ. ಸೊ ಅದು ಸಿದ್ದುಂದು, ನನ್ನ ಮಗಂದು. ಇದು ನನ್ನ ಮಗಳದು. ನನಗೆ ನನಗೆ ಅಂತ ಹೊಡೆದಾಡ್ತಾರೆ. ಅದಕ್ಕೆ ಮಕ್ಳಿಗೆ ಏನು ಗೊತ್ತಾ, ಅವ್ರದ್ದು ನಿಮಗೆ ಇದು ನಿಮಗೆ ಅಂತ ಅವ್ರವ್ರ ಹೆಸರಲ್ಲೇ ತೆಕ್ಕೊಡ್ಬಾರ್ದು. ಮನೆಗೆ ಅಂತ ತಗೋಬೇಕಷ್ಟೇ. ಇದು ಮನೇಲಿರಬೇಕು, ಇದು ಬೇಕು ಅಂತ ತಗೊಂತಿದ್ದೀವಿ ಅಂತ. ಫ್ರೀ ಇದ್ದಾಗ ಕೂತ್ಕೊಳ್ಳಿ, ಇಲ್ಲಾಂದರೆ ಹೊಡೆದಾಡ್ತಾರೆ. ಇಬ್ಬಿಬ್ಬರು ಮಕ್ಕಳಿದ್ರೆ ಇದೇ ಹಣೆ ಬರ.
ಒಂದು ಬೆಳಗ್ಗೆ ಒಂದು ಅಚ್ಚರಿ ನಡೀತು. ಅದೇನಪ್ಪ ಅಂತ ಹೇಳಿದ್ರೆ, ನಮ್ಮಮ್ಮ ನೆನ್ನೆ ಲಾಸ್ಟಲ್ಲಿ ಒಂದು ಕರುನ ಕೊಟ್ಟಿಗೆ ಒಳಗಡೆ ಕಟ್ಟಾಕಿರ್ಲಿಲ್ಲ. ಅದು ರೋಡ್ ಸೈಡಲ್ಲೇ ಮೇಯ್ತಿತ್ತು. ಆಮೇಲೆ ಕಟ್ಟಾಕೋಣ ಅಂತ ಸುಮ್ಮನಾಗಿದ್ರು. ಸೊ ನಾನು ಟೈಮ್ ಆಗಿತ್ತು ಅಂತ ಹೇಳಿ ಅಮ್ಮ ನನಗೊಂದು ಹಸುದ ಹಾಲು ಕರ್ಕೊಡಿ ಅಂತ ಹೇಳಿದೆ. ಸೊ ಹಾಲು ಕರೆಯೋಣ ಅಂತ ಬಂದರು. ಆ ಕರುನ ಕಟ್ಟಾಕೋದು ಮರ್ತೋಯ್ತು. ಸೊ ಅದು ಅಲ್ಲಿ ಕಾಣಿಸ್ತಿದೆಯಲ್ಲ ಗೇಟಿಂದ ಆಚೆ, ಆ ಹೊಲದಲ್ಲಿ ಹೋಗಿ ನಾವು ಜೋಳ ಹಾಕಿದ್ವಿ ಕಳೆದ ವರ್ಷ, ಈ ವರ್ಷ ಏನು ಹಾಕಿಲ್ಲ. ಅಲ್ಲಿ ಹೋಗಿ ಅಲ್ಲಿ ಸುತ್ಕೊಂಡಿತ್ತು. ಪಾಪ ಏನಾದರೂ ಹಂದಿ ಏನಾದರೂ ಬಂದು ಕಡ್ದಾಕಿದ್ರೆ ಏನು ಮಾಡಬೇಕಿತ್ತು ಅಂತ ಭಯ ಭಯ ಆಗೋಯ್ತು ನಮಗೆ. ಬೆಳಗ್ಗೆ ಎದ್ದಾಗ ನಮ್ಮ ಮನೆಯವರು ಕೊಟ್ಟಿಗೆ ಕಸ ಎಲ್ಲ ಹಾಕೋಕೆ ಹೋದಾಗ ಅದು ಕುಂಡಿ ಅಂತ ನಾನು ಪ್ರೀವಿಯಸ್ ವ್ಲಾಗ್ ನೋಡೋರಿದ್ರೆ ಗೊತ್ತಿರುತ್ತೆ, ಕುಂಡಿ ಕುಂಡಿ ಅಂತ ಕರಿತಿದ್ವಿ, ನಮ್ಮ ಸಿದ್ದು ಕರಿತಿದ್ದ. ಸೊ ಆ ಕರುನೇ ಹಂಗಾಗಿದ್ದು. ಸೊ ಇಲ್ಲೇ ಇದ್ದಾಳೆ ನೋಡಿ ಇವಳೆ, ಅಲ್ಲಿ ಸುತ್ಕೊಂಡಿತ್ತು. ಪಾಪ ನನಗೆ ತುಂಬಾ ಬೇಜಾರಾಯಿತು. ಆಮೇಲೆ ಹೋಗಿ ಬೆಳಗ್ಗೆ ಎದ್ದು ಅವರು ಬಂದು 5:45ರಲ್ಲಿ, 5:30, 5:45ರಲ್ಲಿ ಹೇಳಿದರು. ಕತ್ತಲೆ ಬೇರೆ ನೀಟಾಗಿ ಕಾಣಿಸ್ತಿರ್ಲಿಲ್ಲ, ಅದು ಸ್ವಲ್ಪ ದೂರದಲ್ಲಿ ಕಾಣಿಸ್ತಾ ಇತ್ತು. ಆಮೇಲೆ ನೋಡಿ ಓಡೋಗಿ ಹೊಡ್ಕೊಂಬಂದೆ. ಸೊ ಇದು ನಮ್ಮ ಕುಂಡಿಯ ಕತೆ. ಸೊ ಕೊಟ್ಟಿಗೆ ಒಳಗಡೆ ಹೋಗ್ತಾ ಇದ್ದೀವಿ ಇವಾಗ, ಹಸುಗಳನ್ನೆಲ್ಲ ಹೊಡ್ಕೊಂಡು ಹೋಗ್ತೀವಿ, ಗದ್ದೆಯಲ್ಲಿ ಸಿಗ್ತೀವಿ. ಬಾಂಡ್, ಏ ಬಾಂಡ್, ಬಾ ಬಾ ಬೇಗ ಬಾರೋ, ಬಾ ಬರು ಬಾ ಬಾ ಬೋರ್ ಮಗನೇ, ಬನ್ನಿ ಗದೆ ಹತ್ರ ಕರ್ಕೊಂಡೋಗಲ್ಲ ಬಾ ಬಾಂಡ್, ಬಾ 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 ಬಾ, ಬಂದ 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 ಬಾಂಡ್ ಮಗರಿ ಬೋರ್ವಾ.
ಬಂದೆ ಬಂದೆ ಬಂದೆ, ಆ ಆ ಆ, ಬಂದೆ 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 ಬಂದೆ, ಆ ಆ, ಬಂದೆ ಬಂದೆ ಬಂದೆ. ನೀನ್ ಎಲ್ಲಿಗೆ ಬರ್ತಾ ಇದ್ಯಾ? ಹತ್ರ ಹತ್ರ ಬರ್ತಾ ಇದೆಯಲ್ಲ. ಏಯ್, ಛೀ, ಮುಟ್ಬೇಡ, ಛೀ, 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 ಅದೇನೋ ಕೈ ಹ್ಯಾಂಡ್ ಗ್ಲೌಸು, ಛೀ. ಅಯ್ಯೋ, ಇದು ಹಗ್ಗನ ಹಾವ? ಇಟ್ಕೊಂಡು ನೋಡೋ ಬಿಡ್ಲಾ? ಯಪ್ಪ, ಬೇಡಪ್ಪ ಸವಾಸ, ನಾನಂತೂ ಇದಿರಲ್ಲ. ಆಹಾ, ಎಂತ ಚೆನ್ನಾಗಿದೆ ಹಸಿರು ಹುಲ್ಲು. ಇದ್ರ ಮೇಲೆ ಮಲ್ಕೊಂಡ್ರೆ ಹಾಸಿಗೆ ಮಲ್ಕೊಂಡಂಗಿರುತ್ತಾ? ಆ ಚೆನ್ನಾಗುತ್ತೆ, ಬಿಸಿಲಲ್ಲಿ ಒಳ್ಳೆ ತಣ್ಣಗಿರುತ್ತೆ. ಅಯ್ಯಪ್ಪ, ಬೇಡಪ್ಪ ಬೇಡಪ್ಪ ಬೇಡಪ್ಪ, ಸವಾಸನೇ ಬೇಡ. ಇವ್ರ ಮನೆ ಮಕ್ಕಳು ಸಾವಾಸನೇ ಬೇಡಪ್ಪ.
ಹಸುಗಳನ್ನ ಕಟ್ಟಾಕೋದಕ್ಕೆ ಅಂತ ಬಂದ್ವಿ. ಇಲ್ಲಿ ಜೋಳ ಹಾಕಿದ್ವಿ. ಸೊ ಜೋಳನ ಶೈಲಜ್ಗೆ ಅಂತ ಕಟ್ ಮಾಡಿದರು. ಹಾಗಾಗಿ ತುಂಬ ಚೆನ್ನಾಗಿ ಹುಲ್ಲು ಬಂದಿತ್ತು. ಇವಾಗ ಮಳೆ ಬಂದಿದ್ರಿಂದ ಇಲ್ಲಿ ಕಟಾಕೋಣ ಅಂತ ಹೊಡ್ಕೊಂಡು ಬಂದ್ವಿ. ಇಲ್ಲಿಗೆ ಹಾಲು ಕೊಡೋ ಹಸುಗಳನ್ನ ಕಟಾಕಿ ಕೆಳಗಡೆ ಗದ್ದೆಯಲ್ಲಿ ಅಲ್ಲಿಗೂ ಶೈಲೇಜ್ ಹಾಕಿದ್ವಿ, ಅಲ್ಲೂ ಹುಲ್ಲಿದೆ. ಸೊ ಅಲ್ಲಿಗೆ ಮಿಕ್ಕ ದನಗಳನ್ನು ಹಸುಗಳನ್ನು ಕಟಾಕೋಣ ಅಂತ ಅವನ್ನ ಹೊಡ್ಕೊಂಡು ಬಂದಿಲ್ಲ. ಇವಾಗ ನಾಲ್ಕನ್ನ ಮಾತ್ರ ಹೊಡ್ಕೊಂಡು ಬಂದ್ವಿ. ಯಾಕೆ ಅಂದರೆ ಒಂದಕ್ಕೊಂದು ತಿವಿದಾಡ್ತವೆ, ಅದೇ ಉದ್ದೇಶದಿಂದ ನಾವು ಇವನ್ ಮಾತ್ರ ಹೊಡ್ಕೊಂಡು ಬಂದ್ವಿ. ಸೊ ನಮ್ಮ ಮಾವಿನಕಾಯಿ ಮರದಲ್ಲಿ ತುಂಬಾ ಸ್ವೀಟಾಗಿ ಹಣ್ಣಾದಾಗ ತುಂಬಾ ಚೆನ್ನಾಗಾಗುತ್ತೆ ಮಾವಿನಕಾಯಿ. ಸೊ ಈ ಸರಿ ಕಡಿಮೆ ಬಿಟ್ಟಿದೆ, ತುಂಬ ಕಡಿಮೆ ಅಂದರೆ ತುಂಬಾ ಕಡಿಮೆ. ಯಾವಾಗಲೂ ಮರದಲ್ಲಿ ಎಲೆಕ್ಕಿಂತ ಹಣ್ಣೇ ಜಾಸ್ತಿ ಕಾಣಿಸ್ತಿತ್ತು, ಆ ಥರ ಬಿಡ್ತಿತ್ತು. ಇಲ್ಲೊಂದು ಹಲಸಿನಕಾಯಿ ತುಂಬ ದಪ್ಪದು ಬಲ್ತಿದೆ ಅಂತ ಹೇಳ್ತಿದ್ರು ಅಮ್ಮ. ಇನ್ನೊಂದು ಸರಿ ನಾವು ಹಸುಗಳೆಲ್ಲ ಕಟ್ಟಾಕಿ ಮತ್ತೆ ಬೇರೆ ಚೇಂಜ್ ಮಾಡೋದಕ್ಕೆ ಬರ್ತೀವಲ್ಲ ಹಸುಗಳನ್ನ ಬೇರೆ ಕಡೆ ಕಟ್ಟಾಕೋದಕ್ಕೆ, ಆವಾಗ ಕಿತ್ಕೊಂಡು ಹೋಗೋಣ ಅಂತ ಸುಮ್ಮನೆ ಆದ್ವಿ. ಸೊ ಹಳ್ಳಿಯಲ್ಲಿ ತುಂಬಾ ನೇಚರ್ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಮಾವಿನ ಮರ, ಹಲಸಿನ ಮರಗಳೇ ಜಾಸ್ತಿ. ಹಲಸಿನ ಮರಗಳು ತುಂಬ ಇದೆ ಅಲ್ವೇನೋ, ಒಂದು 15-20 ಮೇಲಿಲ್ವ ಹಲಸಿನ ಮರ? ಇದು ಹಾಂ ಅದ್ರದ್ದು ಅಲ್ಲಿದೆ ಅಲ್ಲಿ. ಸೊ ಇದು ಹಣ್ಣಾದರೆ ಅಷ್ಟು ಚೆನ್ನಾಗಾಗಲ್ಲ, ಹಣ್ಣು ಆದರೆ ಆಗೋದೇ ಇಲ್ಲ ಹಣ್ಣು. ಅದು ಸ್ವಲ್ಪ ಬಲಿತಾ ಇದ್ದಂಗೆ ಹುಳ ಆಗಿಬಿಡುತ್ತೆ ಕಾಯಿ. ಸೊ ಇದು ಉಪ್ಪಿನಕಾಯಿಗೆ ಹಾಕುವಂಥ ಮಾವಿನಕಾಯಿ, ಸ್ವೀಟ್ ಇರುತ್ತೆ. ಈ ಸರಿ ಯಾಕೋ ತುಂಬ ಬಿಟ್ಟಿರೋದಕ್ಕೇನೋ ಸ್ವಲ್ಪ ಹುಳಿ ಹುಳಿಯಾಗಿತ್ತು. ಇಲ್ಲೇ ರೋಡ್ ಸೈಡಲ್ಲೇ ಇರೋದ್ರಿಂದ ಅಲ್ಲೇ ರೋಡ್ ಇರೋದು, ಮೇನ್ ರೋಡು. ಸೊ ಅಲ್ಲಿಂದ ದಾಟ್ಕೊಂಡು ಬರ್ತಾರೆ, ಇಲ್ಲಿ ಕದ್ದು ಕದ್ದು ಕುಯ್ಕೊಂಡು ಹೋಗ್ತಾರೆ. ಕೇಳು ಕುಯ್ಯಲ್ಲ, ಅವ್ರಿಗೆ ಎಷ್ಟು ಬೇಕಷ್ಟು ಕುಯ್ಕೊಂಡು ಹೋಯ್ತಾ ಇರ್ತಾರೆ. ಇದು ಸಪೋಟ ಮರಗಳು, ತೆಂಗಿನ ಮರ. ಇದು ನಮ್ಮ ಹಳೇ ಮನೆಯ ಜಾಗ. ಹಳೆ ಮನೆ ಅಂದರೆ ನಮ್ಮಪ್ಪ ಅವರೆಲ್ಲ ಚಿಕ್ಕದ್ರಲ್ಲಿದ್ದಾಗ ಅವರು ಆಡಿ ಬೆಳೆದಂತಹ ಮನೆ. ಮನೆ ಫುಲ್ಲು ಡೆಮಾಲಿಷ್ ಆಗಿ ಹೋಗಿದೆ. ಹೋಗುವಾಗ ತೋರಿಸ್ತೀನಿ. ನಾನು ಕೂಡ ಆಡಿ ಬೆಳೆದಿರೋದು ಇಲ್ಲೇ. ಇವಾಗ ತುಂಬ ಬೇಜಾರಾಗುತ್ತೆ. ಫ್ಯೂಚರಲ್ಲಿ ಇಲ್ಲೇ ಮನೆ ಮಾಡೋಣ ಅಂತ ನನಗನ್ಸುತ್ತೆ. ಆದರೆ ಅಮ್ಮ ಹೇಳ್ತಾರೆ, ನಮ್ಮದು ಮೇಲೆ ಇರೋದು ಮನೆ, ಮೇನ್ ರೋಡಲ್ಲೇ ಮೇಲೆ ಇರೋದು. ಸೊ ಕೆಳಗಡೆಗೆ ಮತ್ತೆ ಕೆಳಗಡೆ ಕೆಳಗಡೆ ಬರಬಾರ್ದು ಅಂತ ಹೇಳ್ತಾರೆ. ಅದೇ ಬೇಜಾರು. ಇಲ್ಲಿ ಮನೆ ಹತ್ರ ಇಲ್ಲಿ ಮನೆ ಮಾಡೋದಕ್ಕೆ ತುಂಬ ಚೆನ್ನಾಗಿದೆ. ಯಾಕೆಂದರೆ ಆಲ್ರೆಡಿ ಹಣ್ಣಿನ ಗಿಡಗಳು, ಹಾಗೆಯೇ ತೆಂಗಿನ ಮರ, ಹಣ್ಣಿಂದು ಹಲಸಿನ ಮರ, ಮಾವಿನ ಮರ ಎಲ್ಲ ಸೊ ಇಲ್ಲೇ ಸುತ್ತ ಮನೆ ಸರೌಂಡಿಂಗಲ್ಲೇ ಹಾಕಿದರು ನಮ್ಮ ಅಜ್ಜಿ, ತಾತ, ಪಪ್ಪ ಎಲ್ಲ ಚಿಕ್ಕವರಿರುವಾಗ. ಸೊ ಇಲ್ಲಿ ವೆದರು, ಇಲ್ಲಿ ಬಿಸಿಲಲ್ಲೂ ಕೂಡ ಯಾವಾಗಲೂ ತಂಪಾಗಿರುತ್ತೆ. ಸೊ ಮರಗಳು ಜಾಸ್ತಿ ಇರೋದ್ರಿಂದ. ಹಾಂ, ಅದು ಗೂಟ ಮೇಲಿತ್ತೆ. ಹಾಂ, ಹಾಗಾಗಿ ಇಲ್ಲಿರೋದಕ್ಕೆ ನಂಗೆ ತುಂಬ ಇಷ್ಟ. ಅದೇನೋ ಒಲವು. ಇಲ್ಲೇನೆ ಕೆಳಗಡೆ ಪಪ್ಪ, ನಮ್ಮ ಅಜ್ಜಿ, ತಾತ, ಚಿಕ್ಕಪ್ಪ ಅವ್ರದ್ದೆಲ್ಲ ಸಮಾಧಿ ಇರೋದು. ಸೊ ಕೆಲವರು ಹಳ್ಳಿ ಕಡೆ ಹೇಳ್ತಿರ್ತಾರೆ, ಸಮಾಧಿ ಇರೋ ಹತ್ರ ಎಲ್ಲ ಹೋಗಬಾರ್ದು, ಹುಷಾರಿಲ್ದಂಗೆ ಆಗುತ್ತೆ ಅಂತ, ಮಕ್ಕಳನ್ನು ಕರ್ಕೊಂಡು ಹೋಗ್ಬೇಡಿ ಅಂತ. ನನ್ನ ಮಗಳು ಯಾವಾಗಲೂ ಬಂದು ಇಲ್ಲಿ ಆಟ ಆಡ್ತಿರ್ತಾಳೆ. ಸೊ ಫ್ಯಾಮಿಲಿಯವರೇ ಅಲ್ವಾ, ಸೊ ಹಾಗಾಗಿ ನಮ್ಗೆ ಯಾವುದೇ ಹೆದರಿಕೆ ಆಗಲ್ಲ. ಏನೋ ಅವ್ರ ಜೊತೆ ಏನೋ ಬಾಂಡಿಂಗ್ ಅನಿಸುತ್ತೆ ನಮಗೆ.
ಸೊ ಇವಾಗ ಮನೇಲಿ ಉಳಿದಿರೋಂಥ ಹಸುಗಳನ್ನ ಹೊಡ್ಕೊಂಡು ಬರಕ್ಕೆ ಹೋಗಬೇಕು. ಎಲ್ಲ ಕಟಾಕಿ ಕೊಟ್ಟಿಗೆ ಎಲ್ಲ ತೊಳೆದು ಆದ ಮೇಲೆ ನಾನು ತಿಂಡಿನ ತಿನ್ನಕ್ಕೆ ಹೋಗ್ತೀವಿ. ಸೊ ದೋಸೆ ಆಗಿರೋದ್ರಿಂದ ಯಾವುದಾದ್ರೂ ಚಟ್ನಿ ಮಾಡಿಕೊಂಡ್ರೆ ಆಯಿತು, ಬೇಗ ಆಗುತ್ತೆ. ಇವಾಗ ಉಳಿದಿರೋ ಮಿಕ್ಕಿರೋ ಹಸುಗಳನ್ನು ಹೊಡ್ಕೊಂಬರಕ್ಕೆ ಹೋಗಬೇಕು, ಆಮೇಲೆ ಸಿಗ್ತೀನಿ. ನಮ್ಮ ಹಸು ಎಷ್ಟು ಚೆನ್ನಾಗಿ ಮೇಯ್ದಿದೆ. ಇಲ್ಲಿ ಹುಲ್ಲಿರೋ ಜಾಗ, ಇಲ್ಲಿ ನೆನ್ನೆ ಕಟಾಕಿದ್ದೆ, ತುಂಬ ನೀಟಾಗಿ ಮೇಯ್ತದು. ಸೊ ಅದು ನಮ್ಮ ಮನೇಲಿ 4-5 ಕರುಗಳನ್ನ ಹಾಕಿದೆ. ಕೆಲವರೆಲ್ಲ ಈ ಥರ ಹಾಲನ್ನ ಡೈರಿಗೆ ಹಾಕಿ ಈ ಥರ ಬಿಸ್ನೆಸ್ಸಿಗೋಸ್ಕರ ಹಸುಗಳನ್ನ ಸಾಕುವಂಥವ್ರು ಅವು 2-3 ಕರು ಹಾಕಿದ ತಕ್ಷಣ ಮಾರಿ ಬೇರೆ ತರ್ತಿರ್ತಾರೆ. ಆದರೆ ನಮ್ಮ ಮನೇಲಿ ಹಾಗಲ್ಲ, ನಮಗೆ ಹಸುಗಳ ಜೊತೆ ಒಂದು ಬಾಂಡಿಂಗ್ ಇದೆ. ಸೊ ನಮಗೆ ಮಾರೋದಕ್ಕೆ ಇಷ್ಟನೇ ಆಗಲ್ಲ. ಹಾಗೆಯೇ ನಾವು ಬೇರೆ ಕಡೆಯಿಂದ ತಂದಂಥ ಹಸುಗಳನ್ನು ಕೂಡ ಮಾರೋದಕ್ಕೆ ಇಷ್ಟ ಆಗಲ್ಲ. ಸೊ ಇದೇ ನಮ್ಮ ಹಳೆಯ ಮನೆ, ನಿಮಗೆ ಕಾಣಿಸ್ತಿದೆಯಾ? ಅದ್ರದ್ದು ಮಣ್ಣಿನಿಂದ ಕಟ್ಟಿರೋದಿದು. ನಮ್ಮ ಪಪ್ಪ ಅವರೆಲ್ಲ ಚಿಕ್ಕವರಿದ್ದಾಗಲೇ ಕಟ್ಟಿದ್ದು. ಮನೆ ಮುಂದ್ಗಡೆನೆ ತೆಂಗಿನ ಮರಗಳು. ಸೊ ಮನೆ ಸುತ್ತಲೂ ತೆಂಗಿನ ಮರಗಳೇ, ಸಪೋಟ ಮರ ಇದು. ಸೊ ಕೆಳಗಡೆ ಹಸುಗಳನ್ನ ಕಟ್ಟಕ್ಕೆ ಬಂದ್ವಿ. ಹಾಗೇನೆ ಒಂದು ಸ್ವಲ್ಪ ಒಂದು ಹೊಲ ಹತ್ತಿದ್ರೆ ಇಲ್ಲೇನೆ ಮನೆ ಇರ್ತಿತ್ತು. ಹಿಂದೆ ಇಡೀ ಊರಿಗೆ ನಮ್ಮದೇ ದೊಡ್ಡ ಮನೆ. ನೋಡಿ, ಇದು ನಮ್ಮ ಅಜ್ಜಿ ತಾತ ಅವರಿದ್ದಾಗ ಶೋ ಗಿಡಗಳು ಅಂತ ಹಾಕೊಂಡಿದ್ರು. ಸೊ ಪಪ್ಪ ಅಜ್ಜಿ ತಾತ ಅವ್ರು ಯಾರೂ ಇಲ್ಲ, ಬಟ್ ಇವುಗಳು ಇವಾಗಲೂ ಇದ್ದಾವೆ. ಮಳೆಗಾಲ ಬಂತು ಅಂದರೆ ನೀಟಾಗಿ ಬೆಳೆದು ಈ ರೀತಿಯಾಗಿ ಹೂಗಳನ್ನ ಬಿಡುತ್ತೆ. ಸೊ ಚಿಕ್ಕ ಚಿಕ್ಕದು ಶೋ ಗಿಡಗಳನ್ನು ಸಹ ಅವರು ಮನೆ ಮುಂದೆ ಎಲ್ಲ ಹಾಕ್ಕೊಂಡಿದ್ರು. ಸೊ ಮನೆ ಮುಂದೆ ಗೇಟ್ ಇತ್ತು, ಗೇಟು ಇಲ್ಲ ಇವಾಗ. ಸೊ ಗೇಟಿಗೆ ಅಂತ ಆ ಕಡೆ ಈ ಕಡೆ ಕಂಬನ ಕಟ್ಟಿದ್ರು ಸಿಮೆಂಟಲ್ಲಿ. ಸೊ ಇಲ್ಲಿ ಕಾಣಿಸ್ತಿದೆಯಲ್ಲ, ಇದು ಕೂಡ ಶೋ ಗಿಡನೇ. ಸೊ ಇದನ್ನು ಹೀಗೆ ಉದ್ದಕ್ಕೂ ಆ ಕಡೆ ಮತ್ತು ಈ ಕಡೆ ಹಾಕಿದ್ರು. ಅದು ಇವಾಗ ಎಲ್ಲೆಲ್ಲೋ ಒಂದೊಂದು ಉಳ್ಕೊಂಡಿದೆ. ಹಾಗೆಯೇ ಇದು ನಮ್ಮ ಹಳೆಯ ಮನೆಯ ಪರಿಸ್ಥಿತಿ. ನೋಡಿ, ದುಂಡು ಮಲ್ಲಿಗೆ ಗಿಡ ಕೂಡ ಇದೆ ಇಲ್ಲಿ. ಅದು ಕೂಡ ಅವರೇ ನಮ್ಮ ಅಜ್ಜಿ ತಾತ ಇದ್ದಾಗಲೇ ಅವರು ಹಾಕಿದ್ದು. ಸೊ ಅದು ಮಳೆಗಾಲದಲ್ಲೆಲ್ಲ ಇದು 7 ದಿನ ಮಾತ್ರ ಹೂ ಬಿಡೋದು, ಮತ್ತೆ ಇನ್ಯಾವಾಗಲೂ ಬಿಡೋದಿಲ್ಲ. ವರ್ಷಕ್ಕೆ 7 ದಿನ ಅಲ್ವಾ ಅಮ್ಮ? ಇದು 7 ದಿನ ಮಾತ್ರ ಅಲ್ವಾ ಬಿಡೋದು, ಮತ್ತೇನು ಬಿಡಲ್ಲ ಅಲ್ವಾ? ಸೊ ನಮ್ಮ ಅಜ್ಜಿ ತಾತ ಇದ್ದಾಗಲೇ ಇದ್ದಂಥ ಸೀಬಿ ಮರ ದೊಡ್ಡದಾಗಿತ್ತು, ಅದನ್ನು ಕಡ್ದಿದ್ದಾರೆ. ಇವಾಗ ಮತ್ತೆ ಸ್ವಲ್ಪ ಚಿಗುರು ಬಂದು ಕಾಯಿ ಬಿಡ್ತಿದೆ. ಸೊ ಇಲ್ಲೆಲ್ಲ ತುಂಬ ಗುಲಾಬಿ ಗಿಡ, ಹೂವಿನ ಗಿಡಗಳಿದ್ವು. ಹಾಗೆಯೇ ಇಲ್ಲಿ ಇದು ಯಾವುದಮ್ಮ ಸೀತಾಫಲ ಎಲ್ಲ ಗಿಡ ಇತ್ತಲ್ಲ, ತುಂಬ ಚೆನ್ನಾಗಿತ್ತು. ಮನೆ ಮುಂದ್ಗಡೆ ನೋಡೋದಕ್ಕೆ ಖುಷಿ ಆಗ್ತಿತ್ತು. ಮನೆಯೂ ಕೂಡ ತುಂಬ ಚೆನ್ನಾಗಿತ್ತು. ಹಳೆ ಕಾಲದ ಮನೆಗಳೆಲ್ಲ ನೋಡೋಕೆ ತುಂಬ ಚೆನ್ನಾಗಿರುತ್ತಲ್ಲ, ಆ ರೀತಿಯಾಗಿತ್ತು. ಸೊ ಇವಾಗ ನಮಗೆ ನೋಡೋದಕ್ಕೆ ಅದ್ರದ್ದು ಒಂದು ಫೋಟೋ ಕೂಡ ಉಳಿದಿಲ್ಲ.
ಇದು ಮೇನ್ ರೋಡೇ. ಸೊ ರೋಡಲ್ಲೇ ಇದ್ದಿದ್ದು. ನಮಗೆ ಇರೋ ಜಮೀನು ಹಾಗೆ ನಮ್ಮ ಮನೆ ಎಲ್ಲ ಫುಲ್ಲು ರೋಡ್ ಸೈಡಲ್ಲೇ ಇರೋದು. ನಾವು ಬೇರೆ ಯಾರ ಜಮೀನಲ್ಲೂ ಅಥವಾ ಬೇರೆ ಯಾರ ಜಾಗದಲ್ಲೂ ಓಡಾಡೋ ಅವಶ್ಯಕತೆ ಇಲ್ಲ. ಸೊ ಇಷ್ಟು ಫೆಸಿಲಿಟೀಸ್ ಇದ್ದರೂ ಕೆಲವೊಂದು ಸರಿ ಎಲ್ಲ ಕೈ ಕೊಟ್ಬಿಡುತ್ತೆ. ಸೊ ಮಿಕ್ಕಿರೋ ಹಸುಗಳನ್ನ ಹೊಡ್ಕೊಂಡು ಬರಬೇಕು, ಆಮೇಲೆ ಸಿಗ್ತೀನಿ. ಉಳಿದ ಹಸುಗಳನ್ನು ಹೊಡ್ಕೊಂಡು ಬಂದ್ವಿ ನೋಡಿ. ಗದ್ದೆ ಹತ್ರನೂ ತುಂಬ ಚೆನ್ನಾಗಿ ಬಂದಿದೆ ಮೇವು. ಗದ್ದೆ ಹತ್ರಕ್ಕೆ 5 ಕಟ್ಟಾಕಿದ್ವಿ, ಅಲ್ಲಿ 4 ಕಟ್ಟಾಕಿದ್ವಿ, ಮನೇಲಿ 2 ಕರು, 3, 5. ಎಷ್ಟಾಯಿತು ಮನೇಲಿ ಎಷ್ಟಿದೆ ಅಂದರೆ 2, 4, 5, 6 ಮನೇಲಿದೆ ಅಲ್ವಾ? ಆ ಮನೇಲಿ 6 ಇದಾವಲ್ವಾ? ಗದ್ದೆ ಹತ್ರ ಕೈ ತೊಳ್ಕೊಂಬಂದ್ವಿ. ನಮ್ಮ ಕೆಳಗಡೆ ಹಳೆ ಮನೆ ಹತ್ರ 4 ಕಟ್ಟಾಕಿದ್ವಿ. ಸೊ ಇಲ್ಲಿಂದ ಕೆಳಗಡೆವರೆಗೂ ಜೋಳ ಹಾಕಿದ್ವಿ. ಇವಾಗ ಕಟ್ ಮಾಡಿರೋದ್ರಿಂದ ಹುಲ್ಲು ಚೆನ್ನಾಗಿ ಬಂದಿದೆ. ಇಲ್ಲೇ ಕಟ್ಟಾಕ್ತಿದ್ವಿ, ಇಲ್ಲಾಂದರೆ ಮನೆಯಲ್ಲೇ ಕಟ್ಟಾಕಿ ಜೋಳ ಹಾಕ್ತಿದ್ವಿ. ಸೊ ಇವಾಗ ಹಸುಗಳೆಲ್ಲ ನೋಡಿ ಪಕ್ಕದ ಗದ್ದೆಯವರು ಕೂಡ ಜೋಳ ಹಾಕಿದ್ದಾರೆ. ಇವಾಗ ಮನೆಗೆ ಹೋಗಿ ಕೊಟ್ಟಿಗೆ ಎಲ್ಲ ತೊಳೆದು ಆಮೇಲೆ ತಿಂಡಿ ತಿನ್ನಕ್ಕೆ ಹೋಗಬೇಕು. ಹುಲ್ಲು ಮಾತ್ರ ತುಂಬ ಚೆನ್ನಾಗಿ ಬಂದಿದೆ. ಸೊ ಇದು ಕೂಡ ಇಲ್ಲೇ ಮೇನ್ ರೋಡು ಕಾಣಿಸ್ತಿದೆ ನಿಮಗೆ. ಗಾಡಿ ಬರ್ತಾ ಇದೆ ನೋಡಿ. ಕಟ್ಟಾಕಿ ಬರೋ ಅಷ್ಟರೊಳಗಡೆ ನಮ್ಮ ಭೀಮು ಹೊಟ್ಟೆ ತುಂಬ ಹಾಲು ಕುಡ್ದಿದ್ನಲ್ಲ, ಚೆನ್ನಾಗಿ ಗೊರಕೆ ಹೊಡ್ಕೊಂಡು ನಿದ್ದೆ ಮಾಡ್ತಿದ್ದ. ನಾನು ಇದ್ಯಾರು ಮನುಷ್ಯ ಥರ ಗೊರಕೆ ಹೊಡಿತಿದ್ರಲ್ಲ ಅಂತ ನೋಡಿದೆ, ನಮ್ಮ ಭೀಮು ಗೊರಕೆ ಹೊಡಿತಾ ಇದ್ದ. ನಾನು ವೀಡಿಯೋ ಮೊಬೈಲ್ ತಗೊಂಡು ನಾನು ಅವ್ನ ಬಟ್ಟೆ ಹೋದ್ರೂ ಅವನಿಗೆ ಗುರ್ತೇ ಸಿಕ್ಕಿಲ್ಲ. ಎಲ್ಲ ಕ್ಲೀನಾಗಿ ತೊಳೆದು ಆಯಿತು. ಅಮ್ಮ ಚಟ್ನಿ ಏನು ಮಾಡಿದ್ದಾರೆ, ಖಾರ ಚಟ್ನಿ ಮಾಡ್ತೀನಿ ಅಂತ ಹೇಳಿದರು, ಏನು ಮಾಡಿದಾರೋ ಗೊತ್ತಿಲ್ಲ, ನೋಡಬೇಕು ಹೋಗಿ. ಇವಾಗ ಹೋಗೋಣ. ಸೊ ಕೊಟ್ಟಿಗೆ ಎಲ್ಲ ಈ ರೀತಿ ಕ್ಲೀನಾಗಿ ಆಗಿದೆ ಕಾಣಿಸ್ತಿದೆ. ಸೊ ತಿಂಡಿ ತಿನ್ನೋಕ್ಕೆ ಹೋಗೋಣ ಬನ್ನಿ. ತೊಳೆದಾಯಿತು, ತಿಂಡಿ ತಿನ್ನೋಕ್ಕೆ ಹೋಗೋಣ ಅಂತ ಹೋಗ್ತಿದ್ದೆ. ಏನೋ ಇಲ್ಲಿ ಸೌಂಡ್ ಆಯಿತು ಚೀಲದ ಹತ್ರ ಅಂತ ನಾನು ಹಾವ್ರಾಣಿ ಇರಬೇಕು ಓಡಿಸೋಣ ಅಂತ ಚೀಲ ಎತ್ತದೆ. ಯಪ್ಪ, ಎತ್ತಿದ ತಕ್ಷಣ ಅದ್ರ ಅಡೀಲಿ ಹಾವಿದೆ. ಯಾವುದ್ರ ಅಡೀಲಿ ಅಂದರೆ ಇವಾಗಲೂ ಕಾಣಿಸ್ತಿದ್ದಿಲ್ಲ ಚೀಲ. ಈ ಚೀಲದ ಅಡೀಲಿ ಒಂದು ಹಾವಿದೆ. ಅದು ಯಾವ ಹಾವು ಅಂತ ಗೊತ್ತಿಲ್ಲ. ನಮ್ಮ ಮನೆಯವ್ರಿಗೆ ಫೋನ್ ಮಾಡಿದ್ದೆ, ಅವ್ರು ಬರ್ತೀನಿ ಅಂದರು. ನೋಡಬೇಕು ಯಾವ ಹಾವು ಅಂತ. ನಂಗೆ ಎಷ್ಟಿದೆ ಅಮ್ಮ, ಇಲ್ಲೇ ಜೋಳ ತಗೊಂತೀವಿ ನಾವು ನೋಡಿ, ಇಲ್ಲೇ ಓಡಾಡೋದು, ಇಲ್ಲೇ ಜೋಳ ತಗೊಳ್ಳೋದು. ಯಪ್ಪ, ಜೋಳದೊಳಗೆ ಜೋಳ ಇಟ್ಕೊಂಡಾಗ ಏನಾದ್ರು ಸಿಕ್ಬಿಟ್ರೆ ತಪ್ಕೊಂಡಾಗ ಜೋಳನ. ಸುಮ್ಮನೆ ಬಾರಮ್ಮ ಈ ಕಡೆಗೆ.
ಚೀಲ ಅಲ್ಲೇ ಅಲ್ಲೇ ಬಗ್ಬಿಟ್ಟು ಚೀಲ ಎತ್ತದೆ ನಾನು. ಅಮ್ಮ ಎತ್ತಿದ ತಕ್ಷಣ ನಂಗೆ ನಿಜವಾಗ್ಲೂ ಬಲ್ಲೆ ಕೈ ಇವಾಗಲೂ ಒಂಥರ ಬೆಂಡಾದಂಗೆ ಆಯ್ತೈತಿ. ಅದೇ ಅಪ್ಪ ಕೆಲಸ ಎಲ್ಲ ಮುಗಿಸಿ ತಿಂಡಿಗೆ ಬಂದೆ. ಸೊ ದೋಸೆ, ನಮ್ಮಮ್ಮ ಮಾಡಿರೋ ಸ್ಪೆಷಲ್ ಚಟ್ನಿ. ನಮ್ಮಮ್ಮ ತುಂಬ ಚೆನ್ನಾಗಿ ಮಾಡ್ತಾರೆ ಚಟ್ನಿನ. ಇವಾಗ ಟೈಮ್ 10:59, 11 ಗಂಟೆ ಆಗಿದೆ ಟೈಮ್. ಸೊ ನಾವು ಇವಾಗ ತಿಂಡಿ ತಿಂತೀವಿ. ಡೈಲಿ ಸ್ವಲ್ಪ ಬೇಗ ತಿಂತಿದ್ವಿ. ಸೊ ಬೇಗ ಹಸುಗಳನ್ನ ಇಲ್ಲೇ ಕಟ್ಟಾಕುವಾಗ ಬೇಗ ಇಲ್ಲೇ ಅಲ್ವಾ, ಬೇಗ ಕಟ್ಟಾಕ್ಬೋದಿತ್ತು. ಬೇಗ ಕಟ್ಟಾಕಿ ಕೊಟ್ಟಿಗೆ ಎಲ್ಲ 7, 7:30 ಅಷ್ಟರೊಳಗಡೆ ತೊಳೆದು ಆಲ್ಮೋಸ್ಟ್ 9:30 ಅಷ್ಟರೊಳಗಡೆ ತಿಂಡಿ ತಿಂತಿದ್ವಿ. ಸೊ ಇವಾಗ ಗದ್ದೆ ಹತ್ರ ಕಟ್ಟಾಕಿ ಬರೋದ್ರಿಂದ ಸ್ವಲ್ಪ ಲೇಟ್ ಆಗುತ್ತೆ. ಸೊ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂತಂದರೆ ಬೆಳಗ್ಗೆಯಿಂದ ಫುಲ್ ಕಂಟಿನ್ಯೂಸ್ ಆಗಿ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡೆ, ಆದರೆ ವಿಡಿಯೋ ಮಾಡೋದಕ್ಕೆ ಆಗಲಿಲ್ಲ. ಕಾರಣ ಏನಪ್ಪ ಅಂತ ಹೇಳಿದ್ರೆ ತುಂಬ ಬಿಸಿಲಿರೋದ್ರಿಂದ ನಮಗೂ.
ಅವೈಲೇಬಲ್ ಇರಲಿಲ್ಲ, ಅವೈಲೇಬಲ್.
ಸೊ ವಿಡಿಯೋನ ನಾನು ಇವತ್ತು ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಮಗೆ ಅದು ಇದು ಅಂತ ಕೆಲಸನೇ ಆಗೋಯ್ತು. ಗದ್ದೆ ಹತ್ರ ಬಂದು, ಗದ್ದೆ ಹತ್ರದಿಂದ ದನ ಕಟ್ಟಾಕಿ ಬಂದು ಕೊಟ್ಟಿಗೆ ಎಲ್ಲ ತೊಳೆದು ತಿಂಡಿ ತಿನ್ನೋ ಅಷ್ಟರೊಳಗಡೆ ಆಲ್ಮೋಸ್ಟ್ 11 ಗಂಟೆ ಆಗಿತ್ತು. ತಿಂದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಮನೆ ಕೆಲಸ ಅದು ಇದು ಆಗಿ ಇವಾಗ ಟೈಮ್ ಬಂದು ಆಲ್ಮೋಸ್ಟ್ 4:30 ಆಗ್ತಾ ಬಂದಿದೆ. ಸೊ ನಾನು ತಲೆ ಕೂಡ ಬಾಚಿಲ್ಲ ಇವತ್ತು. ಸೊ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ಮಳೆ ಬರೋ ವಾತಾವರಣ ಇದೆ. ಸೊ ನಾವು ಹಸುಗಳನ್ನು ಮತ್ತೆ ಹೊಡ್ಕೊಂಡು ಬಂದು ಪ್ರತಿಯೊಂದು ಹಸುನು ಕಟ್ಟಾಕಿ ಅವಕ್ಕೆಲ್ಲ ಬೂಸ ಎಲ್ಲ ಹಾಕಿ ಹಾಲು ಕರಿಯೋಕ್ಕೆ ಸ್ಟಾರ್ಟ್ ಮಾಡಬೇಕು. ಸೊ ನನ್ನ ಬ್ಯುಸಿ ಟೈಮಲ್ಲಿ ನಾನು ಕೆಲವೊಂದಷ್ಟು ವೀಡಿಯೋಗಳ ಕ್ಲಿಪ್ಪಿಂಗ್ಸ್ಗಳನ್ನು ತಗೊಳ್ಳೋದಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. ಹಾಗೆಯೇ ಇವತ್ತು ನಮ್ಮ ಕೊಟ್ಟಿಗೆ ಬಾಗಿಲಲ್ಲೇ ಒಂದು ಹಾವಿತ್ತು. ಸೊ ನಾನು ಅದನ್ನು ಫಸ್ಟು ಹಾವನ್ನ ಓಡಿಸೋದಕ್ಕೂ ಮುಂಚೆ ಒಂದು ವೀಡಿಯೋ ಮಾಡ್ಕೊಂಡಿದ್ದೆ ನಿಮಗೆ ತೋರಿಸೋಣ ಅಂತ ಹೇಳಿ. ಆಮೇಲೆ ಅದು ನಮ್ಮ ಮನೆಯವ್ರು ಅಷ್ಟೊತ್ತಿಗೆ ಇಲ್ಲೇ ಹೊರಗಡೆ ಟೌನ್ಗೆ ಹೋಗಿದ್ರು. ಅವರು ಬಂದರು ಅದನ್ನು ಓಡ್ಸೋದಕ್ಕೆ ಅಂತ. ಅವರು ಬಂದಾಗ ಅವ್ರು ಓಡ್ಸೋದಕ್ಕೆ ಹೋಗ್ತಿದ್ರು. ನನಗೆ ಹೆದರಿಕೆಯಾಗಿ ಅವನ್ನ ನೋಡಿ ನಾನು ಫುಲ್ಲು ಮನೆ ಹತ್ರ ಬಂದು ಕೂತ್ಕೊಂಡೆ. ನನಗೆ ಆವಾಗ ವೀಡಿಯೋ ಶೂಟ್ ಮಾಡ್ಕೊಳ್ಳೋದೇ ಮರ್ತು ಹೋಯಿತು. ಸೊ ಅದೊಂದು ಕ್ಲಿಪ್ಪಿಂಗ್ ಮಿಸ್ ಆಯಿತು. ಅಮ್ಮ ಅದು ಸರ್ಪ ಅಂತ ಹೇಳ್ತಿದ್ರು, ನಮ್ಮ ಮನೆಯವರು ಕೆರೆ ಹಾವು ಅಂತ ಹೇಳ್ತಿದ್ರು. ಯಾವುದು ಅಂತ ಗೊತ್ತೇ ಆಗಲಿಲ್ಲ. ನಾನು ತುಂಬ ದೂರ ಬಂದುಬಿಟ್ಟಿದ್ದೆ. ಸೊ ಇಲ್ಲೇನು ಹಾವುಗಳು ಅಲ್ಲಲ್ಲೇ ಬಿದ್ದಿರ್ತವೆ. ಸೊ ತೋರಿಸ್ತೀನಿ ನೋಡೋಣ ನೆಕ್ಸ್ಟ್ ಟೈಮ್ ಸಿಕ್ಕಿದಾಗ. ಅವತ್ತೊಂದು ಇಲ್ಲೇ ಹೂವಿನ ಗಿಡದೊಳಗಡೆ ಒಂದು ಹಾವಿತ್ತು ಅಂತ ಅಮ್ಮ ಹೇಳ್ತಿದ್ರು, ಕರೆದ್ರು. ನಾನು ಅವಾಗ್ಲೂ ಕೂಡ ವಿಡಿಯೋ ಮಾಡ್ಕೊಳ್ಳೋದನ್ನು ಮಿಸ್ ಮಾಡಿದೆ. ಸೊ ನೋಡಿ, ಸ್ವಲ್ಪ ಮಳೆ ಮೋಡ ಆದಾಗೆ ವಾತಾವರಣ ಇದೆ, ಮಳೆ ಪಕ್ಕ ಬರುತ್ತೆ. ಸೊ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ತಪ್ಪದೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಸಪೋರ್ಟ್ ಮಾಡಿ. Thank you for watching. Bye.